ನಮಸ್ಕಾರ. ಸ್ವಚ್ಛತೆ ಶುಭ್ರತೆ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳ್ರಿ? ನಮಗೆಲ್ಲ ಸ್ವಚ್ಛತೆ ಇಷ್ಟ ಆಗ್ತದ, ಶುಭ್ರತೆ ಇಷ್ಟ ಆಗ್ತದ, ಸುಂದರವಾಗಿರೋದು ಇಷ್ಟ ಆಗ್ತದ. ಸ್ವಚ್ಛ, ಸುಂದರ, ಶುಭ್ರ ಈ ಮೂರು ಶಬ್ದಗಳು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ಸ್ವಚ್ಛತೆ, ಶುಭ್ರತೆ, ಸುಂದರ ಇವು ಬದುಕಿನ ಸುಂದರ ಮಾಡ್ತಕ್ಕಂಥ ಮೂಲ ಶಬ್ದಗಳು. ದೈವತ್ವ ಎಲ್ಲರ ಆದಂತ ನಾವು ಕೇಳಿದೆವು ಅಂತಂದ್ರ, ಎಲ್ಲಿ ಸ್ವಚ್ಛತೆ ಅಲ್ಲಿ ದೈವತ್ವ. ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ದೈವತ್ವ ಇದೆ. ಎಲ್ಲಿ ಸ್ವಚ್ಛತೆ ಇಲ್ಲವೋ ಅಲ್ಲಿ ದೈವತ್ವ ಇಲ್ಲ. ಅದಕ್ಕಾಗಿ ಸ್ವಚ್ಛತೆಯನ್ನು ನಮ್ಮಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಸ್ವಚ್ಛತೆ ಬಹಳ ಮುಖ್ಯ. ಶುಚಿತ್ವ ಇಲ್ಲದ ದೇಹ ಮತ್ತು ಮನಸ್ಸಿನಲ್ಲಿ ಆ ದೇವರು ಕೂಡ ನಿಲ್ಲಕ್ ಸಾಧ್ಯವ. ಶುಚಿತ್ವ ಅನ್ನೋದು ದೈವತ್ವಕ್ಕೆ ಸಮಾನ. ಶುಚಿತ್ವ ಇಲ್ಲದ ದೇಹ ಮತ್ತು ಮನಸ್ಸಿನಲ್ಲಿ ಆ ದೇವರು ಕೂಡ ನೆಲೆಸಲು ಸಾಧ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಹೊರಗಿನ ಸ್ವಚ್ಛತೆಗೆ ಬಹಳಷ್ಟು ಗಮನ ಕೊಡ್ತಾ ಇದ್ದೀವಿ. ಸ್ವಚ್ಛತೆಯಿಂದ ಆರೋಗ್ಯ ಸಿಗ್ತದ ಒಂದು, ಸ್ವಚ್ಛತೆಯಿಂದ ಮನಸ್ಸಿಗೆ ನೆಮ್ಮದಿ ಶಾಂತಿಗಳು ಸಿಗ್ತವೆ ಇನ್ನೊಂದು. ಅದಕ್ಕಾಗಿ ಎತ್ತುತ್ತರಲ್ಲೇ ನಾವು ಸ್ವಚ್ಛವಾಗಿ ಸುಂದರವಾಗಿ ಇರೋದನ್ನ ಕಲಿಬೇಕು. ಸ್ವಚ್ಛತೆ ಅಂತಂದ್ರೆ ಸುಂದರ ತಾನೇ ಆಗ್ತಿರ್ಬೋದು. ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ಸುಂದರ ಇದ್ದೇ ಇರ್ತದೆ. ಸೌಂದರ್ಯ ಅನ್ನೋದು ಅಲ್ಲಿ ಹೊಂದ್ತದೆ. ಆ ಸೌಂದರ್ಯವೇ ಭಗವಂತನ ನಿವಾಸ ಆಗಿರ್ತದೆ. ಅದಕ್ಕೆ ನಮ್ಮ ದೇಹ ಮತ್ತು ಮನಸ್ಸು ಇವೆರಡೂ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗ್ತವೆ. ಎಲ್ಲಾ ಧರ್ಮಗಳಲ್ಲಿ ಕೂಡ ಸ್ವಚ್ಛತೆಗೆ ಬಹಳ ಮಹತ್ವ ಕೊಟ್ಟಾರೆ. ಶುಚಿತ್ವ ಇಲ್ಲದ ಜೀವನ ಅದು ಒಂದು ನರಕಕ್ಕೆ ಸಮಾನ. ಶುಚಿತ್ವ ಇರ್ತಕ್ಕಂಥ ಜೀವನ ದೈವತ್ವಕ್ಕೆ ಸಮಾನ ಅನ್ನೋ ಮಾತು ಎಲ್ಲ ಭಾಷೆಗಳಲ್ಲಿ ಅದ. ಭಾವ ಮಾತ್ರ ಒಂದೇ ಅದ. ಶಬ್ದಗಳು ಬೇರೆ ಬೇರೆ ಇರಬಹುದು, ಶುಚಿತ್ವದ ಬಗ್ಗೆ ಒಂದೇ ಭಾವ, ಅದು ದೈವತ್ವಕ್ಕೆ ಸಮಾನ. ಅದಕ್ಕಾಗಿ ನಾವಿರ್ತಕ್ಕಂಥ ಮನೆ ಸ್ವಚ್ಛವಾಗಿಟ್ಕೊಳ್ಬೇಕಾ.
ಸ್ವಚ್ಛ ಇರ್ತಕ್ಕಂಥ ಸ್ಥಳದಲ್ಲಿ ನಾವು ಇದ್ದೀವಿ ಅಂದ್ರೆ, ಸ್ವಚ್ಛವಾದ ಬಟ್ಟೆಗಳನ್ನು ನಾವು ಧರಿಸ್ದೇವು ಅಂತಂದ್ರೆ, ಸ್ವಚ್ಛವಾದ ಮನಸ್ಥಿತಿ ನಮ್ದಾಗಕ್ಕೆ ಒಂದು ಪೂರಕ ವಾತಾವರಣ ನಿರ್ಮಾಣ. ಮೊದಲು ಹೊರಗಿನ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೊಳ್ಬೇಕು. ಆಗ ಒಳಗಿನ ಸ್ವಚ್ಛತೆಗೆ ವೇದಿಕೆ ನಿರ್ಮಾಣ ಆಗ್ತದೆ. ಒಳಗೆ ಸ್ವಚ್ಛ ಆಗೋದಿಲ್ಲ, ವೇದಿಕೆ ನಿರ್ಮಾಣ ಆಗ್ತವೆ. ಈ ಬಾಹ್ಯ ಸ್ವಚ್ಛತೆಯಿಂದ ಆಂತರಿಕ ಸ್ವಚ್ಛತೆ ಕಡೆಗೆ ನಾವು ಸಾಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಮ್ಮ ಪರಂಪರೆಯಲ್ಲಿ ಮಡಿಗೆ ಬಹಳ ಮಹತ್ವವನ್ನು ನೀಡಿದ್ದಾರೆ. ಮಡಿ ಅನ್ನೋ ಶಬ್ದಕ್ಕೆ ಬಹಳ ಮಹತ್ವ ನೀಡಿದ್ದಾರೆ. ಈ ಮಡಿ ಶಬ್ದ ಏನದಲ್ಲ, ಬಹಳ ಅದ್ಭುತವಾದ ಶಬ್ದ ಅನಿಸ್ತದ. ಅಲ್ಲಿ ನಾವು ಶರಣಾರ್ಥಿ, ನಿಜವಾದ ಮಡಿವಂತರು ನಾವಾಗಿದ್ದರೆ ಭಗವಂತನಲ್ಲಿ ಶರಣಾಗತಿ ನಮ್ದಾಗ್ತದೆ. ಆ ಶುಭ್ರತೆಯಿಂದ ಭಗವಂತನ ಕಡೆಗೆ ನಾವು ಸಾಗ್ತೀವಿ. ಈ ಶುಭ್ರತೆ ಮೊದಲು ಹೊರಗ ನಮ್ಮ ಬಟ್ಟೆಗಳು ಶುಭ್ರವಾಗಿರ್ಬೇಕು, ನಮ್ಮ ದೇಹ ಶುಭ್ರವಾಗಿರ್ಬೇಕು, ನಾವು ಅಂತ ಮನೆ ಶುಭ್ರವಾಗಿರ್ಬೇಕು, ವಾತಾವರಣ ಸ್ವಲ್ಪ ಎಷ್ಟು ಸಾಧ್ಯವೋ ಅಷ್ಟು ನಾವು ಶುಭ್ರವಾದ ವಾತಾವರಣದಲ್ಲಿ ಇರೋದನ್ನ ರೂಢಿ ಮಾಡ್ಕೊಂಡೇವು ಅಂತಂದ್ರ ಮನಸ್ಸು ಕೂಡ ಒಂದಿಷ್ಟು ಶುಭ್ರತೆಯನ್ನ ಹೊಂದ, ಆ ಮನಸ್ಸಿನಲ್ಲಿ ಸೌಮ್ಯತೆ ಮೂಡುತ್ತದೆ. ಆಗ ಮನದ ಕೊಳೆಯನ್ನ ತೊಳೆಯಲು ದಾರಿ ಆಗ್ತದೆ. ಮನಸ್ಸಿನಲ್ಲಿ ಸಾಕಷ್ಟು ಕೊಳೆ ಅದ, ಅದನ್ನು ಕೂಡ ಬಹಳಷ್ಟು ಕೊಳಕಾಗ್ಯದ. ನಮ್ಮ ಮನಸ್ಸು ಅಷ್ಟು ಸುಂದರ ಇಲ್ಲ ಇಲ್ಲ ಯಾಕಿಲ್ಲ ಅಂದ್ರೆ ಅದು ಬಹಳಷ್ಟು ಕೊಳಕಾದ ವಿಚಾರಗಳನ್ನ ಹೊಂದ್ಯದ. ಯಾರೇ ಇರಲಿ, ನಾ ಇರಲಿ, ನೀನಿರ್ಲಿ, ಎಲ್ಲರಲ್ಲಿಯೂ ಕೂಡ ಅದೆಷ್ಟೋ ವಿಚಾರಗಳು ಕೊಳಕಾದ ವಿಚಾರಗಳು ಅದಾವ. ದ್ವೇಷ, ಅಸೂಯೆಗಳು, ಲೋಭ, ಮೋಹಗಳ ಕೊಳ ವಿಚಾರಗಳು ಸಾಕಷ್ಟು ತುಂಬಿಕೊಂಡವು. ಸ್ವಾರ್ಥದ ವಿಚಾರಗಳು ಸಾಕಷ್ಟು ತುಂಬಿಕೊಂಡವು. ಆ ಕೊಳಕಾದ ವಿಚಾರಗಳಿಂದ ನಾವು ದೂರ ಆಗಿ ಆ ಮನಸ್ಸನ್ನ ಸ್ವಚ್ಛ ಮಾಡ್ಬೇಕು ಅಂತಂದ್ರೆ ಮೊದಲು ಹೊರಕಂದ್ ಸ್ವಲ್ಪ ಸ್ವಚ್ಛ ಆಗಿರೋದ್ ಕಲಿಬೇಕು ನಾವು. ಆಗ ನಮ್ಮ ವಿಚಾರಗಳಲ್ಲಿ ಕೂಡ ಶುಭ್ರತೆ ಮೂಡಕ್ ಶುರು ಆಗ್ತದೆ. ಮತ್ತೆ ಅದನ್ನೇ ಅತಿಯಾಗಿ ತೆಗೆದುಕೊಂಡು ಎಲ್ಲ ಹಾಳು ಮಾಡ್ಕೋಬಾರದು. ಹಂಗನು ಆಗ್ತವ. ಸ್ವಚ್ಛತೆ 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 ಅಂತ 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 ಬರೀ ನಮ್ಮ ಮನಸ್ಸು ಹೊರಗಿನ ಸ್ವಚ್ಛತೆ ಕಡೆಗೆ ಗಮನ ಪಟ್ಕೊಂತ ರೀತಿ ಅಂತಂದ್ರ ಆ ಒಳಗಿನ ಎಲ್ಲ ತಪ್ಪಿಬಿಡ್ತದ. ಅತಿಯಾದರೆ ಅಮೃತವು ವಿಷ ಅಂತ ಅಂದಂಗ ಅತಿಯಾದ ಸ್ವಚ್ಛತೆಯು ಕೂಡ ನಾವು ಮನಸ್ಸಿನ ಗೀಳಾಗ್ಬಾರ್ದು, ಅದು ಪೂರಕ ಆಗ್ಬೇಕು ಮನಸ್ಸಿಗೆ. ಅಂದಾಗ ಮಾತ್ರ ನಮ್ಮ ಮನಸ್ಸು ಮಾಗತದ, ಅವಾಗ ಪಕ್ವ ಆಗುತ್ತದ. ಆ ಮನಸ್ಥಿತಿ ಪಕ್ವ ಆಯ್ತಂದ್ರೆ ಅಲ್ಲಿ ಭಗವಂತ ನೆಲೆಸ್ತಾನೆ ಆ ಮನಸ್ಸಿನಲ್ಲಿ. ಯಾಕಂದ್ರೆ ಮನಸ್ಸು ಶುಭ್ರ ಆಯ್ತು ಅಂತಂದ್ರೆ ಭಗವಂತ ಎಲ್ಲಿಲ್ಲ, ಆ ಮನಸ್ಸಿನಾಗೆ ಬಂದು ಕುಳಿತ್ಬಿಡ್ತಾನಂತ. ಭಗವಂತ ಅಲ್ಲಿ ಬಂದು ಕುಂತನಂದ್ರೆ ನಾವು ಯಾವ ದೇವಸ್ಥಾನಕ್ಕೂ ಹೋಗುವ ಅವಶ್ಯಕತೆನೂ ಇಲ್ಲ. ಒಳಗೆ ನಮ್ ಭಗವಂತ ಇರ್ತದ, ಅಲ್ಲೇ ಆನಂದ ತುಂಬಿಕೊಂಡಿರ್ತದ. ನಮ್ ಬದುಕು ಕೂಡ ಸ್ವಚ್ಛ ಶುಭ್ರ ಸುಂದರ ಆಯ್ಕೊಡ್ತದ. ಬದುಕು ಸ್ವಚ್ಛ ಸುಂದರ ಶುಭ್ರ ಆಯ್ತು ಅಂದ್ರೆ ಪ್ರತಿ ಕ್ಷಣವೂ ಕೂಡ ನಮ್ಗೆ ಸ್ವಚ್ಛ ಸುಂದರ ಶುಭ್ರ ಆಗಕ್ ಶುರು ಆಗ್ತದ. ಆ ಪ್ರತಿ ಕ್ಷಣದ ಆನಂದವನ್ನ ನಮ್ಗ ಅಮೃತದ ವರ್ಷಧಾರಿ ಸುರಿಯಕ್ಕೆ ಶುರುವಾಗ್ತದೆ. ಧನ್ಯವಾದಗಳು.